Hello hi friends, welcome back to my channel Bhagya simple life. ಇವತ್ತು ನೋಡ್ರಿ ಸಂಕ್ರಾಂತಿ ಹಬ್ಬ ಇತ್ತಲ್ರಿ, ಅದಕ್ಕೆ ನಾನು ಮಕ್ಕಳಿಗೆ ತಲೆ ಸ್ನಾನ ಮಾಡ್ಬೇಕಂತೇಳಿ ಎಣ್ಣೆಯನ್ನು ಹಚ್ತಾ ಇದ್ದೀನಿ ರೀ. ಎಣ್ಣೆ ಸ್ನಾನ ಮಾಡಿಸೋದ್ರಿಂದ ಮಕ್ಕಳ ಆರೋಗ್ಯನೂ ಕೂಡ ಚೆನ್ನಾಗಿರ್ತದೆ ರೀ, ಮೈಂಡ್ನು ಕೂಡ ಕೂಲಾಗಿರ್ತದೆ ರೀ. ನಮ್ಮ ಹಿರಿಯರು ಯಾವುದೇ ಒಂದು ಹಬ್ಬ ಮಾಡ್ಬೇಕಂತಂದ್ರು ಒಂದು ವೈಜ್ಞಾನಿಕ ಕಾರಣ ಇಟ್ಕೊಂಡೆ ಅದನ್ನು ಹಬ್ಬ ಮಾಡ್ಯಾರ ರೀ. ಈ ಚಳಿಗಾಲದಲ್ಲಿ ಮಕ್ಕಳಲ್ಲಿ ಏನಾಗ್ತದೆ, ಚರ್ಮ ಸ್ವಲ್ಪ ಸುಕ್ಕು ಕಟ್ಟದಂಗೆ ಆಗಿರ್ತದೆ ಎಣ್ಣೆ ಅಂಶ ಕಡಿಮೆ ಇರೋದ್ರಿಂದ. ಅದಕ್ಕಾಗಿ ಎಣ್ಣೆ ಸ್ನಾನ ಮಾಡೋಕೆ ಹೇಳ್ಯಾರ ನೋಡ್ರಿ.
ಇವಾಗ ಬೆಳಗ್ಗೆ ಆಗ್ಯದ ನೋಡ್ರಿ. ಅರಿಶಿಣ ಹಾಗೂ ಎಳ್ಳನ್ನು ಕೂಡಿಸಿ ನಾವು ಸ ಕುಟ್ಟಿ ಇಟ್ಟಿನ್ರಿ. ಇದನ್ನು ಎಲ್ಲರೂ ಹಚ್ಕೊಂಡು ಸ್ನಾನ ಮಾಡ್ತೀವಿ ನೋಡ್ರಿ. ಹಾಯ್, ತಮಗೆಲ್ಲರಿಗೂ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಈಗ ಸ್ನಾನ ಮಾಡ್ಕೊಂಡು ಬಂದೀವಿ ನೋಡ್ರಿ. ನನ್ನ ಸಣ್ಣ ಮಗಳು ನಾನು ಸ್ನಾನ ಮುಗೀತ್ರಿ. ಇವಾಗ ಇನ್ನು ಪೂಜಾ ತಯಾರಿಯನ್ನು ಮಾಡ್ಬೇಕ್ರಿ. ಅದೇ ರೀತಿ ಅಡುಗೆನೂ ತಯಾರಿ ಮಾಡಬೇಕು. ನಾವು ಈ ಹಬ್ಬದಂದು ಶೇಂಗಾದ ಹೋಳ್ಗೆ ಮಾಡ್ತೀವಿ ರೀ, ಸಜ್ಜಿ ರೊಟ್ಟಿ ಮಾಡ್ತೀವಿ ರೀ, ವಿವಿಧ ರೀತಿಯ ತರಕಾರಿಗಳನ್ನು ಕೂಡಿಸಿ ಪಲ್ಯಗಳನ್ನು ಮಾಡ್ತೀವಿ ರೀ. ಅಷ್ಟೇ ಅಲ್ಲದೆ ಪುಂಡಿ ಪಲ್ಯ, ಹಿಂಡಿ ಪಲ್ಯನೂ ಕೂಡ ಮಾಡ್ತೀವಿ. ಅಷ್ಟೇ ಅಲ್ಲದೆ ಈ ಹಬ್ಬದ ಮಹಿಮೆಯನ್ನು ನಾವು ಮಕ್ಕಳಿಗೆ ತಿಳಿಸಿ, ಈ ಹಬ್ಬವನ್ನು ಯಾಕೆ ಮಾಡ್ತೀವಿ ಅನ್ನೋದನ್ನು ಮಕ್ಕಳಿಗೆ ತಿಳಿಸಿ ಅವ್ರನ್ನ ಕರ್ಕೊಂಡು ನಾವು ಹಬ್ಬವನ್ನು ಆಚರಣೆ ಮಾಡ್ಬೇಕು ನೋಡ್ರಿ. ಈ ಸಂಕ್ರಮಣ ದಿನವನ್ನು ಪಾಪನಾಶಕ ದಿನ ಅಂಥೇಳಿ ಕೂಡ ಕರೀತಾರೆ ನೋಡ್ರಿ. ಮಹಾಭಾರತದಲ್ಲಿ ಬರುವಂಥ ಭೀಷ್ಮ ಕೂಡ ಶರಶಯ್ಯ ಮೇಲೆ ಮಲಗಿ ಈ ದಿನಕ್ಕಾಗಿಯೇ ಕಾಯ್ತಾ ಇರ್ತಾರೆ. ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ದಿನನೇ ಈ ಸಂಕ್ರಮಣ ದಿನ ನೋಡ್ರಿ. ಈ ಸಂಕ್ರಮಣದ ದಿನವೇ ಸೂರ್ಯ ತನ್ನ ದಿಕ್ಕನ್ನು ಬದಲಾಯಿಸ್ತಾನ್ರಿ. ಕೃಷಿ ಪ್ರಧಾನ ದೇಶವಾದಂತಹ ಭಾರತದಲ್ಲಿ ಈ ಹಬ್ಬವನ್ನು ಸುಗ್ಗಿ ಹಬ್ಬ ಅಂತ ಕೂಡ ಕರೀತಾರೆ. ಉತ್ತರ ಕರ್ನಾಟಕದೊಳಗೆ ಈ ಸಂಕ್ರಮಣ ಹಬ್ಬವನ್ನು ನಾವು ಯಾವ ರೀತಿ ಆಚರಣೆ ಮಾಡ್ತೀವಿ, ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಾಗ ನಾನು ಹೇಳ್ತೀನಿ ರೀ. ಹಾಗೂ ಈ ಸಂಕ್ರಮಣ ಹಬ್ಬದ ವಿಶೇಷತೆಯನ್ನು ಕೂಡ ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಹೇಳ್ತಾ ಹೋಗ್ತೀನಿ ನೋಡಿರಿ. ಮೊದಲಿಗೆ ನಾವು ಒಂದು ಇಪ್ಪತ್ತು ದಿವಸ ಆಗಿರ್ಬೋದು ನೋಡಿರಿ ಕೆನೆಯನ್ನು ನಾನು ಕಲೆಕ್ಟ್ ಮಾಡಿದ್ದೆ ರೀ. ಇವತ್ತೇನೆ ನಾವು ತುಪ್ಪ ಕಾಯಿಸೋದ್ರಿ ಕ ಕಂಪಲ್ಸರಿಯಾಗಿ. ಯಾಕಂತಂದ್ರೆ ನಾವು ಶೇಂಗಾದ ಹೋಳ್ಗೆ ಮಾಡ್ತೀವಲ್ರಿ, ಅದ್ರ ಜೊತೆ ತಿನ್ನೋಕೆ ಟೇಸ್ಟಿಯಾಗಿರ್ತದೆ ಮತ್ತು ಹೆಲ್ದಿನೂ ಕೂಡ. ಚಳಿಗಾಲದಲ್ಲಿಯೇ ಸಂಕ್ರಮಣ ಬರುವುದರಿಂದ ಮನುಷ್ಯನ ದೇಹಕ್ಕೆ ಎಣ್ಣಿನ ಅಂಶ ಬಹಳ ಬೇಕಾಗ್ತದೆ ರೀ. ಯಾಕಂದ್ರೆ ಚಳಿಗಾಲದಲ್ಲಿ ನಮ್ಮ ಚರ್ಮ ಜ ಭಾಳಷ್ಟು ಸುಕ್ಕುಗಟ್ಟಿರ್ತದಲ್ಲ, ಹೀಗಾಗಿ ಈ ಸಂದರ್ಭದಲ್ಲಿ ನಾವು ಹೆಚ್ಚಾಗಿ ತುಪ್ಪವನ್ನು ಯೂಸ್ ಮಾಡೋದು ತುಂಬಾ ಒಳ್ಳೆಯದು ನೋಡಿರಿ. ಹೀಗಾಗಿ ನಾವು ಮನೆಯಲ್ಲೇ ಮ ತಯಾರಿಸಿದ ತುಪ್ಪವನ್ನೇ ಜಾಸ್ತಿ ಯೂಸ್ ಮಾಡ್ತೀವಿ ರೀ. ತುಪ್ಪ ಎಲ್ಲ ಕಾಯ್ತ್ರಿ, ಅದಕ್ಕೆ ಎಲೆನೂ ಹಾಕ್ತೀವಿ ರೀ ನಾವು. ಆಮೇಲೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಅದನ್ನು ಕೂಡ ರೆಡಿ ಮಾಡ್ತೀವಿ ನೋಡಿರಿ. ಆಗ ಶೇಂಗಾದ ಹೋಳ್ಗೆಗೆ ಶೇಂಗಾನು ಕೂಡ ಹುರ್ಕೊಂಡಿವಿ ರೀ. ತರಕಾರಿಗಳನ್ನೆಲ್ಲ ತಂದಿದ್ದೆ ರೀ, ಅದನ್ನೆಲ್ಲ ತೊಳೆದು ಕ್ಲೀನಾಗಿ ಮಾಡಿಕೊಂಡು ತರಕಾರಿ ಪಲ್ಯ ಮಾಡೋಕೆ ಅವುಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೋಡಿರಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಪಲ್ಯ ಅಂಥೇಳಿ ಕರೆದ್ರೂ ತಪ್ಪಾಗಲ್ಲ ನೋಡ್ರಿ. ಅದರಲ್ಲೂ ಯಾದಗಿರಿ ಹಾಗೂ ಗುಲ್ಬರ್ಗ ಜಿಲ್ಲೆಯಲ್ಲಿ ಭರ್ತಾ ಅಂಥೇಳಿ ಕರೀತಾರೆ. ಸ್ಪೆಷಲ್ ಪಲ್ಯ ನೋಡ್ರಿ, ತುಂಬಾ ಟೇಸ್ಟಿಯಾಗಿರ್ತದೆ. ನಮ್ಮ ಬಿಜಾಪುರ ಸೈಡ ಬದ್ನಿಕಾಯನ್ನು ನಾವು ಸುಟ್ಟು ಮಾಡ್ತಿದ್ದೀವಿ, ಅದಕ್ಕೆ ಭರ್ತಾ ಅಂತ ಕರಿತಿದ್ವಿ. ಈ ವಿಭಿನ್ನ ರೀತಿಯ ತರಕಾರಿಯನ್ನು ನಾನು ಇಲ್ಲಿ ಶಾಪುರ್ಗೆ ಬಂದ ಮ್ಯಾಗೆ ಕಲ್ತೀನಿ ನೋಡ್ರಿ. ಈ ಎಲ್ಲ ತರಕಾರಿಗಳನ್ನು ಆಲ್ರೆಡಿ ನಾನು ಕಟ್ ಮಾಡಿಟ್ಕೊಂಡಿದ್ದೆ ರೀ. ಅವುಗಳನ್ನ ಏನು ಮಾಡ್ಬೇಕು ರೀ, ಒಂದು ಬೊಗೋಣಿ ಅಥವಾ ಪಾತ್ರೆಯಲ್ಲಿ ಹಾಕಿ ಆ ಎಣ್ಣೆಯನ್ನು ಹಾಕಿ ಅವುಗಳನ್ನು ಚೆನ್ನಾಗಿ ಕುದಿಸ್ಕೋಬೇಕ್ರಿ. ಒಂದು ಮೀಡಿಯಮ್ ಒಂದು ಫ್ಲೇಮ್ ಹತ್ತ ಕುದಿಸ್ಕೋಬೇಕ್ರಿ. ಇವಾಗ ನಾನು ಈ ಕಡೆ ಪುಂಡಿ ಪಲ್ಯ ಮಾಡೋಕ್ಕೂ ಕೂಡ ಬೇಳೆಯನ್ನು ತೊಳ್ಕೊಂಡು ಅದನ್ನು ಪುಂಡಿ ಪಲ್ಯ ಮಾಡೋಕೆ ಅದನ್ನು ಕೂಡ ಕುದಿಯೋಕೆ ಇಡಾಕತ್ತೀನಿ ನೋಡಿರಿ. ಇನ್ನೊಂದು ಸೈಡ್ ನೋಡಿರಿ, ಇದು ಬರ್ತದ ಏನೇ ಇಟ್ಟಿದ್ವಲ್ರಿ, ಅದು ಆಗಾಗಲೇ ಕುದೀತ್ರಿ. ಅದನ್ನು ಕೂಡ ನಾವು ಏನು ಮಾಡ್ಬೇಕ್ರಿ, ಇವಾಗ ಸ್ಮ್ಯಾಶ್ ಮಾಡ್ಕೋತೀನಿ ರೀ. ಒಳ್ಳೆದವರು ಒಳ್ದಾಗ ಕುಟ್ಕೋತಾರೆ ರೀ, ನಮ್ಮ ಮನೆಯೊಳಗೆ ಒಳ್ಳಿಲ್ಲ, ಹಿಂಗಾಗಿ ನಾನು ಸ್ಮ್ಯಾಶನ್ನು ಮಾಡ್ಕೋತಾ ಇದ್ದೀನಿ ರೀ. ಆದಷ್ಟು ಮಿಕ್ಸಿಗೆ ಅದು ಹಾಕಬೇಡ್ರಿ, ಮಿಕ್ಸಿಗೆ ಹಾಕಿದ್ರೆ ಟೇಸ್ಟ್ ಬರಲ್ಲ. ಹೀಗಾಗಿ ಸ್ಮ್ಯಾಶ್ ಮಾಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರ್ತದೆ ನೋಡಿರಿ. ಸ್ಮ್ಯಾಶ್ ಮಾಡ್ಕೊಂಡ ನಂತರ ಎಣ್ಣೆಯನ್ನಿಟ್ಟು ಅದು ಕಾಯ್ದ ನಂತರ ಸಾಸಿವೆ, ಜೀರಿಗೆ ಹಾಗೂ ಬೆಳ್ಳುಳ್ಳಿಯನ್ನು ಹಾಕಿ ಒಗ್ಗರಣೆ ಹಾಕ್ಬೇಕ್ರಿ. ಇದು ಎರಡು ದಿನ ಇಟ್ಟು ಕೂಡ ತಿನ್ಬೋದು ನೋಡಿರಿ. ಸಜ್ಜಿ ರೊಟ್ಟಿ, ಕಟಕ್ ರೊಟ್ಟಿ ಒಳಗೆ ಭಾಳಷ್ಟು ಚೆನ್ನಾಗಿ ಅನಿಸ್ತದೆ ರೀ. ನೀವು ಕೂಡ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗೆ ಅನಿಸ್ತು ಅಂತ ಹೇಳ್ರಿ, ನನಗೆ ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಹೊಸದಾಗಿ ನೋಡೋರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಈ ಪಲ್ಯಕ್ಕೆ ನೋಡಿರಿ, ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಬೋದು ರೀ, ಮತ್ತು ಮೆಂತಿ ಪಲ್ಯನೂ ಕೂಡ ಸ್ವಚ್ಛಾಗಿ ಕಟ್ ಮಾಡಿ ಹಾಕ್ಬೇಕು ರೀ. ಹಾಗೂ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ಬೇಕು ರೀ. ಪಲ್ಯ ಮಾತ್ರ ಬಹಳಷ್ಟು ಚ ಸೂಪರ್ ಆಗ್ತದೆ ರೀ. ನೀವು ಕೂಡ ಮಾಡಿ ನೋಡಿರಿ, ತುಂಬಾ ಚೆನ್ನಾಗಿರ್ತದೆ ರೀ. ಹೆಲ್ದಿನೂ ಕೂಡ. ಎಲ್ಲ ರೀತಿಯ ತರಕಾರಿಗಳನ್ನು ನಾವು ಒಂದೇ ಪಲ್ಯದಲ್ಲಿ ಯೂಸ್ ಮಾಡೋದ್ರಿಂದ ಯಾವ ತಿನ್ನೋರು ತಿಂತಾರೆ ರೀ, ತಿನ್ಲಾರ್ದವರು ತಿಂತಾರೆ ನೋಡಿರಿ. ಬಹಳಷ್ಟು ಚೆನ್ನಾಗಿರ್ತದೆ, ನೀವು ಕೂಡ ಮಾಡಿ ನೋಡಿರಿ. ಹಿಂಡಿ ಪಲ್ಯ ಅಂಥೇಳಿ ಇದು ಕೂಡ ಸಂಕ್ರಮಣದ ಸ್ಪೆಷಲ್ ತರಕಾರಿ ರೀ. ಎಲ್ಲ ರೀತಿಯ ಕಾಳುಗಳನ್ನು ಸೇರಿಸಿ ಮಾಡ್ತೀರಿ, ತುಂಬಾ ಚೆನ್ನಾಗಿರ್ತದೆ ರೀ. ಇನ್ನೊಂದು ಏನಪ್ಪ ಅಂತಂದ್ರೆ ನಾವು ಸಜ್ಜಿ ಕಡುಬು ಅಂತೀವಲ್ಲ ರೀ, ಸಜ್ಜಿ ಕಡುಬನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಮಾಡ್ತೀವಿ ನೋಡಿರಿ. ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ಉಗಿಯಲ್ಲಿ ಅವುಗಳನ್ನು ಕುದಿಸಿಡ್ತೀವಿ ರೀ. ಅದೇ ರೀತಿ ನಾವು ಶೇಂಗಾದ ಹೋಳ್ಗೆ ಮಾಡೋಕೆ ಶೇಂಗಾ, ಬೆಲ್ಲ ಮತ್ತು ಎಳ್ಳನ್ನು ಹುರಿದು ಅದನ್ನು ಕೂಡ ಮಿಕ್ಸಿಗೆ ಹಾಕೋತೀವಿ. ಸ್ವಲ್ಪ ಎಳ್ಳನ್ನು ಹಾಗೆ ಹಾಕಿ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ನೀರನ್ನು ಹಾಕಿ ಅದನ್ನು ಗಟ್ಟಿಯಾಗಿ ಉಂಡೆಗಳನ್ನಾಗಿ ಮಾಡಿ ಶೇಂಗಾದ ಹೋಳ್ಗೆನೂ ಕೂಡ ಮಾಡ್ತೀವಿ ನೋಡಿರಿ. ಚಳಿಗಾಲದ ಸಂದರ್ಭದಲ್ಲಿ ನಮ್ಮ ಆಹಾರದ ಮೂಲಕವೇ ನಮಗೆ ಎಣ್ಣೆಯ ಅಂಶ ಜಾಸ್ತಿ ಸಿಗಲಿ ಅನ್ನೋದಕ್ಕೆ ನಮ್ಮ ಹಿರಿಯರು ಎಳ್ಳು, ಶೇಂಗಾ, ಕೊಬ್ಬರಿ, ಬೆಲ್ಲದಂತಹ ಶಾಖೋತ್ಪನ್ನಗಳನ್ನು ಬಳಕೆ ಮಾಡಿ ದೇಹಕ್ಕೆ ಬೇಕಾದಂತಹ ಪೌಷ್ಟಿಕ ಅಂಶಗಳನ್ನು ಹೆಚ್ಚಾಗಿ ತಿನ್ನಲಿ ಅನ್ನುವುದೇ ಈ ಹಬ್ಬದ ಒಂದು ಉದ್ದೇಶ ಅನ್ಬೋದು ನೋಡ್ರಿ. ಇಲ್ಲಿವರೆಗೂ ನೋಡ್ರಿ ಎಣ್ಣೆ ಸ್ನಾನ ಆಯಿತು, ಅಡುಗೆನೂ ಎಲ್ಲ ಮಾಡಿದ್ವಿ ರೀ, ದೇವ್ರ ಪೂಜೆನೂ ಆಯಿತು, ದೇವ್ರ ನೈವೇದ್ಯನೂ ಆಯಿತು. ಎಲ್ಲ ಅಡುಗೆಗಳನ್ನು ನಾವು ಕಟ್ಕೊಂಡು ಇವಾಗ ನಮ್ಮ ಶಾಪುರ ಸಮೀಪದಲ್ಲಿರುವಂಥ ಸನ್ನತಿಗೆ ಹೊಂಟೀವಿ ರೀ. ಅಲ್ಲಿ ನದಿ ಸ್ನಾನ ಮಾಡಿ ಬಂದ್ರಾಯ್ತು ಅಂಥೇಳಿ ನಮ್ಮ ಟೀಚರ್ ಆದಂಥ ಸಿದ್ದಮ್ಮ ಟೀಚರ್ ಅವ್ರ ಅಕ್ಕ ಅಂಥೇಳಿ ಕರಿತೀವಿ ರೀ. ಅವರು ನಾವು ಸೇರಿಕೊಂಡು ಎಲ್ಲರೂ ನದಿ ಸ್ನಾನಕ್ಕಂಥೇಳಿ ಹೊಳೆಗೆ ಹೋಗ್ತಾ ಇದೀವಿ ರೀ. ಅಲ್ಲಿ ನದಿ ಸ್ನಾನ ಮಾಡ್ತಾ ನಾವು ಎಳ್ಳು ಮತ್ತು ಬೆಲ್ಲವನ್ನು ಸೂರ್ಯನಿಗೆ ಅರ್ಪಣೆ ಮಾಡ್ಬೇಕಂತ ಹೊಂಟೀವಿ ನೋಡ್ರಿ.
ಅತ್ತಿ ಸೊಸಿ.
ನಾವು ಹೋಗುವ ಸಂದರ್ಭದಲ್ಲಿ ಬೀಗುಡಿಯ ಭೀಮರಾಯ ಮುತ್ಯ ಹಾಗೂ ದಿಗ್ಗಿಯ ಸಂಗೈ ಮುತ್ಯ ದೇವರುಗಳನ್ನು ನದಿಗೆ ಸ್ನಾನ ಮಾಡೋಕೆ ಕರ್ಕೊಂಡು ಹೋಗಿ ವಾಪಸ್ ಬರ್ತಾ ಇದ್ದಿರಿ. ತುಂಬಾ ರಶ್ ಆಗಿತ್ತು ನೋಡ್ರಿ. ನಾವೇ ಇದೇ ಫಸ್ಟ್ ಟೈಮ್ ನಾವು ಇಲ್ಲಿ ಹೋಗಿದ್ದು. ಮೊದಲೆಲ್ಲ ಬೇರೆ ಕಡೆ ಹೋಗ್ತಾ ಇದ್ವಿ. ಈ ವರ್ಷ ಸನ್ನತಿಗೆ ಹೋದ್ರಾಯ್ತು ಅಂತ ಹೊಂಟಿದ್ವಿ. ಅಲ್ಲಿ ಒಂದು ತಾಸು ವೇಟ್ ಮಾಡೀವಿ ನೋಡ್ರಿ ನಾವು. ಅಷ್ಟು ರಶ್ ಇತ್ತು, ಜನರು ಜನ ಜಾತ್ರೆ ಆಗಿತ್ತು. ಹೀಗಾಗಿ ನಾವು ನಿಧಾನವಾಗಿ ಮಕ್ಕಳನ್ನು ಕರ್ಕೊಂಡು ಸ್ನಾನ ಮುಗಿಸ್ಕೊಂಡು ಬಂದ್ವಿ ನೋಡ್ರಿ. ಟ್ರಾಫಿಕನ್ನು ಕ್ಲಿಯರ್ ಮಾಡೋದಕ್ಕೆ ಪೊಲೀಸರು ಮಾತ್ರ ತುಂಬಾ ಹರಸಾಹಸ ಮಾಡಿದ್ರು ಅಂತ ಹೇಳ್ಬೋದು ನೋಡ್ರಿ. ಟೈಮೂ ಭಾಳ ಆಗಿತ್ತು ರೀ. ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೋಗಿದ್ವಿ, ಆದ್ರೆ ತುಂಬಾ ರಶ್ ಆಗಿತ್ತು, ಕಾರ್ ಹೋಗೋಕ್ಕಾಗ್ತಿರ್ಲಿಲ್ಲ. ಹೀಗಾಗಿ ನಾವು ವಾಪಸ್ಸು ಬಂದು ಮೊದಲು ಊಟ ಮುಗಿಸ್ಕೊಂಡು ಆಮೇಲೆ ನದಿ ಸ್ನಾನ ಮಾಡಿದ್ರೆ ಆಯ್ತು ಅಂಥೇಳಿ ಒಂದು ಹೊಲ ಇತ್ತು ರೀ. ಹೊಲದಾಗ ಎಲ್ಲರೂ ಊಟ ಮಾಡಾಕತ್ತಿದ್ರು. ನಾವು ಕೂಡ ಅವ್ರ ಜೊತೆ ಜಾಯ್ನ್ ಆಗಿ ಊಟವನ್ನು ಮಾಡಾಕತ್ತೀವಿ ನೋಡ್ರಿ. ಎಲ್ಲ ಮಕ್ಕಳು ತುಂಬಾ ಎಂಜಾಯ್ ಮಾಡಾಕತ್ತಿದ್ರು ರೀ. ಎಲ್ಲ ಸುತ್ತಮುತ್ತನವರೆಲ್ಲ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಹಬ್ಬ ರೀ. ಸಜ್ಜಿ ರೊಟ್ಟಿ ಎಲ್ಲ ರೀತಿಯ ಅಡುಗೆಗಳನ್ನು ಮಾಡಿಕೊಂಡು ಎಲ್ಲರೂ ಆಜು ಬಾಜುದವ್ರು ಸೇರಿಕೊಂಡು ಒಂದು ದೇವರ ದರ್ಶನ ಪಡ್ಕೊಂಡು ಎಲ್ಲರೂ ಕೂಡಿ ಊಟ ಮಾಡಿಕೊಂಡು ನೋಡ್ರಿ, ಎಷ್ಟು ಅನ್ಯೋನ್ಯತೆ ಒಬ್ರಿಗೊಬ್ರು ಹಚ್ ಹಂಚ್ಕೊಂಡು ತಿನ್ನುವಂಥ ಗುಣ ನಮ್ಮಲ್ಲಿ ನಮ್ಮ ಕಡೆ ಮಂದಿಯೊಳಗೆ ಇರ್ತದೆ ನೋಡ್ರಿ. ಸ್ಪೆಷಲ್ ಹಬ್ಬನೇ ಅಂತ ಹೇಳ್ಬೋದು ನೋಡ್ರಿ. ಈ ರೀತಿ ಹಬ್ಬಗಳು ಸ್ಪೆಷಲಾಗಿ ಉತ್ತರ ಕರ್ನಾಟಕದಗಳು ಜಾಸ್ತಿ ಮಾಡ್ತಾರೆ ಅಂತ ಹೇಳ್ಬೋದು ನೋಡ್ರಿ.
ಈ ರೀತಿಯಾಗಿ ನಾವು ಎಲ್ಲರೂ ಸೇರಿಕೊಂಡು ಅಡುಗೆಯನ್ನು ತೊಗೊಂಡು ಬಂದಿದ್ದೀವಲ್ರಿ, ಎಲ್ಲರೂ ಕೂಡಿ ಊಟ ಮಾಡಕತ್ತೀವಿ ನೋಡ್ರಿ. ಇದು ನಮ್ದು ಸಂಕ್ರಮಣದ ಒಂದು ಸ್ಪೆಷಲ್ ಅಂತಲೇ ಕರಿಬೋದು ರೀ, ಒಂದು ಮೆಮೊರೇಬಲ್ ಡೇ ಅಂತಂದ್ರೂ ಪರವಾಗಿಲ್ಲ ನೋಡ್ರಿ. ಊಟ ಎಲ್ಲ ಮುಗಿಸ್ಕೊಂಡು ನದಿ ಹತ್ರ ನಾವು ಸ್ನಾನ ಮಾಡೋಕೆ ಹೊಂಟೀವಿ ನೋಡ್ರಿ. ಸ್ನಾನ ಮಾಡಿದ ಮ್ಯಾಗ ಚಂದ್ರಲಾಂಬ ದೇವಿಯ ದರ್ಶನವನ್ನು ಪಡ್ಕೊಂಡ್ರಾಯ್ತು, ಮೊದಲು ಸ್ನಾನ ಮಾಡಿದ್ರಾಯ್ತು ಅಂಥೇಳಿ. ಇವಾಗ ಸ್ವಲ್ಪ ಗದ್ದಲನೂ ಕಡಿಮೆ ಆಗೈತೆ ರೀ. ಹೀಗಾಗಿ ನದಿ ಕಡೆಗೆ ಮಕ್ಕಳನ್ನೆಲ್ಲ ಕರ್ಕೊಂಡು ನಾವು ಸ್ನಾನ ಮಾಡೋಕೆ ಹೊಂಟೀವಿ ನೋಡ್ರಿ. ನಮ್ಮ ಕೋ ವರ್ಕರ್ ಆಗಿರುವಂಥ ಪ್ರತಿಭಾ ಟೀಚರ್ ಕೂಡ ಅಚಾನಕ್ಕಾಗಿ ಭೇಟಿಯಾದರು. ಎಲ್ಲರೂ ಸಂಕ್ರಮಣದ ಶುಭಾಶಯಗಳನ್ನು ಹೇಳ್ತಾ ದೇವರ ದರ್ಶನವನ್ನು ಕೂಡ ಪಡ್ಕೊಂಡಿವಿ ನೋಡ್ರಿ. ಇವರೆಲ್ಲರೂ ರೀ ಕಲ್ಕೇರಿಯವರು, ಹೀಗಾಗಿ ಕಲ್ಕೇರಿಯವರು ಕಡೆಗೆ ಬಂದೀವಿ ಅನ್ನುವಂಥ ಒಂದು ನಗೆ ಚಟಾಕಿಯನ್ನು ಕೂಡ ಹಾರಿಸಿದ್ರು ನೋಡ್ರಿ. ನಂತರ ಎಲ್ಲರೂ ಸೇರಿ ನಾವು ಚಂದ್ರಲಾಂಬಿಕೆಯ ದರ್ಶನಕ್ಕಾಗಿ ಹೊಂಟೀವಿ ನೋಡ್ರಿ. ಗುಡಿಯೊಳಗೆ ಹೋಗಿ ಚಂದ್ರಲಾಂಬಿಕೆ ದೇವಿಯ ದರ್ಶನವನ್ನು ಕೂಡ ಪಡ್ಕೊಂಡಿವಿ. ಅಲ್ಲಿ ಫೋಟೋದು ಅಲವಿರಲಿ, ಹೀಗಾಗಿ ಸರಿಯಾಗಿ ನಿಮಗೆ ತೋರ್ಸೋಕ್ಕಾಗಲಿಲ್ಲ ರೀ. ನೀವು ಕೂಡ ಒಂದ್ಸಲ ಈ ದೇವಾಲಯಕ್ಕೆ ಭೇಟಿ ನೀಡ್ರಿ, ಭಾಳ ಚಂದ ಅದ್ರಿ ನೋಡಾಕನ. ನಿಸರ್ಗದ ಮಡಿಲು ನದಿನೂ ಇದೆ. ಎಲ್ಲರೂ ಕೂಡಿ ಒಂದು ಸಣ್ಣ ಪಿಕ್ನಿಕ್ ಅಂಥೇಳಿ ಮಾಡ್ಬೋದು ನೋಡ್ರಿ. ನಮಗಂತೂ ಈ ಗುಡಿ ಭಾಳ ಇಷ್ಟ ಆಗ್ಯದ ನೋಡ್ರಿ. ನಾವು ಸನ್ನತಿಯಿಂದ ಇವಾಗ ಬಿ ಗುಡಿಗೆ ಬಂದೀವಿ ನೋಡ್ರಿ. ಬಿ ಗುಡಿಯಲ್ಲಿ ಭೀಮರಾಯನ ಮುತ್ಯನ ದರ್ಶನವನ್ನು ಪಡ್ಕೊಂಡಿವಿ ನೋಡ್ರಿ. ಜಾತ್ರೆ ಅದ್ರಿ, ಹೀಗಾಗಿ ಗುಡಿಯನ್ನು ಭಾಳ ಅಂದ್ರೆ ಭಾಳ ಚಂದ ರೆಡಿ ಮಾಡ್ಯಾರ್ರಿ. ಜಾತ್ರೆ ನೋಡಾಕ ಭಾಳ ಚಂದ ಅನ್ಸದ್ರಿ. ನಮ್ಮ ಮಕ್ಕಳಂತೂ ಸಂಕ್ರಮಣ ಬಂದ್ರೆ ಸಾಕ್ರಿ, ಜಾತ್ರೆಗೆ ಹೋಗಮ್ಮ ಜಾತ್ರೆಗೆ ಹೋಗಮ್ಮ ಅಂತ ಕಿರಿಕಿರಿ ಇಟ್ಬಿಡ್ತಾರೆ. ಹೀಗಾಗಿ ಇವಾಗ ದರ್ಶನ ಪಡ್ಕೊಂಡು ಹೋದ್ರಾಯ್ತು, ಮತ್ತೆ ಜಾತ್ರೆಗೆ ನಾಳೆ ಬಂದ್ರಾಯ್ತು ಅಂಥೇಳಿ ಭೀಮರಾಯ ಮುತ್ಯನ ದರ್ಶನವನ್ನು ಪಡ್ಕೊಳತ್ತೀವಿ ನೋಡ್ರಿ. ನೀವು ಕೂಡ ಇಲ್ಲೇ ದರ್ಶನವನ್ನು ಪಡ್ಕೊಬೋದು ನೋಡ್ರಿ.
Happy Makar Sankranti from O Family. Thank you.
ಗುಡಿಯಿಂದ ಬಂದ ನಂತರ ನಮ್ಮ ಮಕ್ಕಳು ರೆಡಿಯಾಗಿ ಎಲ್ಲ ಹಿರಿಯರಿಗೂ ಎಳ್ಳು ಬೆಲ್ಲ ಹಂಚಿ ಅವರ ಆಶೀರ್ವಾದವನ್ನು ಪಡ್ಕೊಳಕತ್ತಾರೆ ನೋಡ್ರಿ.
ಹ್ಮ್ ಅನ್
Uncle, ಎಳ್ಳು ಬೆಲ್ಲ ತಿಂದು ನಾವು ಎಳ್ಳು ಬೆಲ್ಲ ತರನೇ ಇರೋದು.
ಹಾ, ನಾವು ಎಳ್ಳು ಬೆಲ್ಲ ತಿಂದು ನೀವು ನಾವು ಹೆಂಗಿರ್ಬೇಕು? ಎಳ್ಳು ಬೆಲ್ಲ ಥರ ಇರೋಣ. ಹಾ ಹಾ, ಹಿಡಿಯೋಣ ಆ ಕಡೆ ನೋಡಲ್ಲಿ.
ಹೀಗೆ ನಾವು ನಮ್ಮ ಮಕ್ಕಳಲ್ಲಿ ನಮ್ಮ ಭಾರತೀಯ ಹಬ್ಬಗಳ ಕುರಿತು ಸರಿಯಾದ ಮಾಹಿತಿಯನ್ನು ಹೇಳಬೇಕ್ರಿ. ಹಾಗೂ ಹಬ್ಬಗಳನ್ನು ನಾವು ಯಾಕೆ ಆಚರಣೆ ಮಾಡ್ತೀವಿ, ಅದರ ಮಹತ್ವ ಏನು, ಹಾಗೂ ಹಿರಿಯರಿಗೆ ನಾವು ಯಾವ ರೀತಿ ಗೌರವವನ್ನು ಕೊಡಬೇಕು ಅನ್ನುವಂಥ ಒಂದು ಸಂಸ್ಕಾರವನ್ನು ಈ ಹಬ್ಬಗಳ ಮೂಲಕ ನಾವು ತಿಳಿಸ್ಬೇಕು ನೋಡ್ರಿ. ಅಂದಾಗ ಮಾತ್ರ ಮಕ್ಕಳು ಕೂಡ ಹಿರಿಯರು, ದೊಡ್ಡವರು, ಸಣ್ಣವರು ಅನ್ನುವಂಥ ಒಂದು ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಳ್ಳೋಕೆ ಸಾಧ್ಯ ಅದ ನೋಡ್ರಿ. ಹೀಗೆ ನಾವು ನಮ್ಮ ಹೊಸ ಮನ್ಯಾಗ ನೋಡ್ರಿ ಸಿಂಪಲಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡೀವಿ. ನಮ್ಮ ಮಕ್ಕಳು ಕೂಡ ತಮ್ಮ ಪಪ್ಪಾಗ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿ ಅವರ ಆಶೀರ್ವಾದವನ್ನು ಪಡ್ಕೊಂಡು ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಹಾಗೂ ಶೇರ್ ಮಾಡಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye bye, thanks for watching, bye.